ದೇಶ ಹೆಂಗ್ ಕಟ್ಟಬೇಕು ಅಂತ ಕಲಿಸ್ತಾ BASAVANNA. ಈ ಮೂಢನಂಬಿಕೆ ಆಚರಣೆಗಳನ್ನು ಕಿತ್ತೊಗದ, ಆರ್ಥಿಕ ಭದ್ರತೆಯನ್ನು ಗಟ್ಟಿಗೊಳಿಸಿದ. ಮನೆ ಒಳಗಡೆ ದುಡ್ಡದ ದುಡ್ಡು ಮನೆಯೊಳಗೆ ಉಳಿತದೆ. ಆ ದೇವರಿಗೆಷ್ಟು, ಈ ದೇವರಿಗೆಷ್ಟು, ಮನೆ ದೇವರಿಗೆಷ್ಟು, ಕಲ್ಲು ದೇವರಿಗೆಷ್ಟು, ಹಾ ತಾಯಿದೊಂದು ದೇವರು, ತಂದೆದೊಂದು ದೇವರು, ಮಕ್ಕಳದೊಂದು ದೇವರು, ಹೆಂಡತಿದೊಂದು ದೇವರು, ಅಳಿಂದೊಂದು ದೇವರು, ಸೊಸೆದೊಂದು ದೇವರು. ಸಾಡೆ ಸಾತು ಸೋಮವಾರ ಗಂಡಂದಿರು ಒಂದು ಸಾವಿರ ರೂಪಾಯಿ ದುಡಿದ್ರೆ ಎಂಟುನೂರು ರೂಪಾಯಿ ದೇವರು, ಎರಡು ನೂರು ರೂಪಾಯಿ ಮನೆಯೊಳಗೆ ಉಳಿದದ. ಸಾಲಗಾರ ಆಗದಿಲ್ಲ ಯಾರ್ದು, ಇನ್ನೇನಾಗ್ತೀರಿ? ಏನಾಗ್ತೀರಿ ನೀವು? ಆ ನಮಗೆ ಈ ದೇಶದಲ್ಲಿ ಗುಡಿಗುಂಡಾರಗಳು ಬೇಕು, ಆದರೆ ಶೋಷಣೆ ಇರಬಾರದು. ಈ ದೇಶದಲ್ಲಿ ಮಸೀದಿ ಬೇಕು, ಆದರೆ ಭಾವೈಕ್ಯತೆ ಇರಬೇಕು. ಈ ದೇಶದಲ್ಲಿ ಚರ್ಚ್ ಬೇಕು, ಮತಾಂತರ ಇರಬಾರದು, ಸೇವೆ ಇರಬೇಕು ಅನ್ನತಕ್ಕಂಥದ್ದನ್ನು ಕಾಣಬೇಕಾಗಿರ್ತಕ್ಕಂಥ BASAVANNAನವರ ತತ್ವ ಈ ಸಮಾಜದಲ್ಲಿ ಬಂದಿದ್ರೆ ನಮ್ಮ ಜನ ಭಯ ಭೀತಿಯಿಂದ ಹೊರಗಡೆ ಬರ್ತಿದ್ರು ಬರ್ತಿದ್ರು ಹೊರಗಡೆ ಬರ್ತಿದ್ರು. ಎಂತಹ ದೇವರ ಕಲ್ಪನೆಯನ್ನು ತಂದಿಟ್ಟ BASAVANNA ಈ ಜಗತ್ತಿನಲ್ಲಿ. ಎಂತ ಎಂಥ BASAVANNA! ಯಾರು BASAVANNA? ಏನು ಕಲ್ಯಾಣದಲ್ಲಿ ನಡೆದಂಥ ಘಟನೆಗಳೇನು? ಸುಮ್ಮನೆ ಹೋಗಿ ನೋಡ್ರಿ ನಿಮ್ಮ ದೇವರುಗಳ ಗಲಾಟೆಗಳು ಶಾಖೆ ಆಗಿಬಿಟ್ಟದ. ನನಗಂತೂ ಅಬಾಬಾಬಾಬಾಬಾಬಾ ಎಷ್ಟು ಹೇಳಿದ್ರು ನೀವೇನು ಕೇಳೋ ಪೈಕಿ ಅಲ್ಲ. ಕೆಳಗಡೆ ಅದನ್ನೇನು ವಸ್ತುಲನ್ನು ಹಿಂಗೆ ವಸ್ತುಲೈತಲ್ಲ ನಿಮ್ಮ ಮನ್ಯಾಗ, ಅದನ್ನು ಲಕ್ಷ್ಮೀನ ಪೂಜೆ, ಅದನ್ನು ತೊಳೆದು ಅದು ಕುಂಕುಮ ಹಚ್ಚಿ ಲಕ್ಷ್ಮೀನ ಪೂಜೆ ಮಾಡ್ತಾರೆ. ಆ ತಕ್ಷಣ ಅದ್ರ ಮ್ಯಾಗ ಕಾಲಿಟ್ಟು ಮೇಲೆ ಒರ್ಸೋತ್ತಿಗೆ ಲಕ್ಷ್ಮೀನ ತುಳಿದಿರ್ತಾರೆ. ನೋ ಕಾಮನ್ಸ್ ನಾಲೆಡ್ಜ್ ಹೋಗ್ಬಿಟ್ಟದಲ್ರಿ. ಈ ನಾಲೆಡ್ಜು ಯಾರಿಗೂ ಕೈ ತೋರಿಸ್ಬಿಡ್ರಿ. ನಿಮಗೆ ಇಂದ್ರ ಬಲ ಬೇಡ, ನಿಮಗೆ ಇಂದ್ರ ಬಲ ಬೇಡ, ನಿಮಗೆ ಚಂದ್ರ ಬಲ ಬೇಡ, ನಿಮಗೆ ತಾರಾ ಬಲ ಬೇಡ, ನಿಮಗೆ ಗುರುಬಲ ಬೇಡ. ನಿಮ್ಮ ತೋಳು ಬಲದಿಂದ ಬದುಕ್ತಕ್ಕಂಥವ್ರು ಆಗ್ರಿ. ನಿಮ್ಮ ತೋಳು ಬಲದಿಂದ ಬದುಕ, ತೋಳು ಬಲ. ಇದು BASAVANNA ಹೇಳಿಕೊಟ್ಟು ಧೈರ್ಯ ತುಂಬಿಸ್ತು. ಹೆಣ್ಣು ಮಕ್ಕಳಿಗೆ ಹಿಂಸೆ ಪ್ರವೃತ್ತಿ ಪೂಜೆ, ಆ ಪೂಜೆ ಮಾಡಿದ್ರೆ ಪುಣ್ಯ, ಈ ಪೂಜೆ ಮಾಡಿದ್ರೆ ಪುಣ್ಯ. ಯಾವ ಪೂಜೆ ಮಾಡಿದ್ರೆ ಪುಣ್ಯ? ಪೂಜೆ ಮಾಡಿಸ್ತವನಿಗೆ ಪುಣ್ಯ, ಯಾರಿಗೂ ಪುಣ್ಯ ಇಲ್ಲ ಈ ಜಗತ್ತಿನಲ್ಲಿ. ಆದರ್ಶದ ಸ್ವಚ್ಛ ಜೀವನಕ್ಕೆ ಬನ್ನಿ, ಆದರ್ಶದ ಬದುಕಿನ ಕಡೆಗೆ ಬನ್ನಿ. ಲಿಂಗ ಎದಕ್ಕೆ ಕೊಟ್ಟ BASAVANNA? ದೇವರಲ್ಲ, ನಿನ್ನ ಮನಸ್ಸಿನ ಏಕಾಗ್ರತೆಯ ವಸ್ತು, ನಿಮ್ಮ ಏಕಾಗ್ರತೆಯ ಚಿತ್ತ, ನಿಮ್ಮ ಮನಸ್ಸನ್ನ ಧ್ಯಾನದ ಕಡೆಗೆ ತೆಗೆದುಕೊಂಡು ಹೋಗುವುದು. ತನು ಸ್ಥೂಲ ಸೃಷ್ಟಿಯ ಜ್ಞಾನವೇ ವಿಜ್ಞಾನ, ಸೂಕ್ಷ್ಮ ಸೃಷ್ಟಿಯ ಪರಿಜ್ಞಾನವೇ ತತ್ವಜ್ಞಾನ, ಕಾರಣ ಸೃಷ್ಟಿಯ ಅಪರೋಕ್ಷ ಜ್ಞಾನವೇ ಸುಜ್ಞಾನ. ಹಿಂಗ ಲಿಂಗ ಹಿಡ್ಕೊಂಡು ದೇವರಾಗಿ ನೋಡಬಾರ್ದು. ಕರದಿಷ್ಟ ಲಿಂಗವಿದೆ ಶರೀರದೋಳು ಪರವಸ್ತು ತಾನಾಗಿದೆ.
ವರವಳಗೆರೆಡನ್ನ ಧರಿವಾರಿವನೇ ಮೀರಿ ಗುರು ಸಿದ್ಧನಂಗ್ರಿಯೋಳು ಬೆರದೇ ಕಮಯವಾಗಿ ಲಿಂಗ ಪೂಜೆಯ ಮಾಡಿರೋ ನಿಮ್ಮಳು ಪ್ರಾಣ ಲಿಂಗ ಪೂಜೆಯ ಮಾಡಿರೋ. ಏನು ಕಾನ್ಸೆಪ್ಟ್ ಲಿಂಗದ ಕಾನ್ಸೆಪ್ಟ್! ಅದಕ್ಕೆ ಅಭಿಷೇಕ ಮಾಡಿದ್ರು, ಅದನ್ನು ದೇವರು ಏನದು ಎಷ್ಟು ಅತಿ ಅದ್ಭುತ. ಲಿಂಗ ಅಂದರೆ ದೇವರಲ್ಲ, ನಮ್ಮೆಲ್ಲರ ಮನಸ್ಸಿನ ಶಾಂತಿಯ ಸ್ಥಿತಿ, ಏಕಾಗ್ರತೆಯನ್ನು ಕೊಡುವಂಥ ವಸ್ತು. ಎಂಥ ತಂದ BASAVANNA, ಎಂಥ ಕಲ್ಪನೆ, ಗಾಡ್ ಕಾನ್ಸೆಪ್ಟ್, ಎಂತಹ ಅನುಭವ ಮಂಟಪ, ಎಂತಹ ಅತಿ ಅದ್ಭುತವಾದಂಥ ವಿಚಾರಧಾರೆಗಳು ಅನುಭವ ಮಂಟಪದಲ್ಲಿ ಹುಟ್ಟಿತು. ಇಂತಹ ದೇವಸ್ವರೂಪನಾಗಿರ್ತಕ್ಕಂಥ BASAVANNAನವರು ದೇವರಾಗಿ ಬರಲಿಲ್ಲ, ದೇವರ ಅವತಾರವಾಗಿ ಬರಲಿಲ್ಲ, ದೇವದೂತನಾಗಿ ಬರಲಿಲ್ಲ, ಸಂಗನ BASAVANNAನಾಗಿ ಈ ಮರ್ತ್ಯಲೋಕಕ್ಕೆ ಅವತರಿಸಿ ಬಂದರು. ಈ ಜಗತ್ತಿನಲ್ಲಿ ದೇವರು ಅವತರಿಸುವುದಿಲ್ಲ, ಮಹಾತ್ಮರು ಅವತರಿಸುತ್ತಾರೆ. ಅವತಾರ ಯಾವ ರೀತಿಯಲ್ಲಿ ಆಗುತ್ತದೆ, ಅವತಾರದ ಕಲ್ಪನೆ ಏನು?